ಈ ಪವಿತ್ರ ಕೆಲಸ ಇದೆಯಲ್ಲ, ಇದು ಹಿಂದಿನ ಕೆಲಸ ಅಲ್ಲ, ಅದು ಬಾಲ್ಯದಲ್ಲೇ ಆ ಕೆಲಸವನ್ನಲ್ಲಿ ಮೂಡಿ ಬಂದಂಥದ್ದು. ಆ ಕಾಲದಲ್ಲೂ ಕೂಡ ನಮಗೆ ಬಡವರ ಬಗ್ಗೆ ಕಾಳಜಿ ವಹಿಸಿದಂತ ಒಂದು ಮನುಷ್ಯ ಇವ. ಎಲ್ಲರ ಮನದಲ್ಲೂ ನಮ್ಮ ಪ್ರೀತಿಯ ಗೆಳೆಯನಾಗಿದ್ದು ಒಂದೇ ಅಲ್ಲ, ಇವತ್ತು ಸಾಗರದ ಜನತೆ ಕಾಲದಲ್ಲೂ ಜನರಲ್ಲೂ ಕೂಡ ಇವತ್ತು ಪ್ರೀತಿಯಿಂದ ಒಂದು ವಿಶ್ವಾಸ ನಾಯಕನಾಗಿ ಬೆಳೆದು ಬಂದ. ನನಗಲ್ಲ, ಆ ಪುಣ್ಯಾತ್ಮನಿಗೂ ಕನಸು ಗೊತ್ತಿರ್ಲಿಲ್ಲ. ಅದು ಹೇಗೆ ಅವನ ಒಂದು ಒಳ್ಳೆತನವನ್ನ ಅವನು ಈ ಲೆವೆಲ್ ಮಾಡೋಂಥ ವ್ಯಕ್ತಿಗಳು ಯಾರು ಇದ್ರೆ ಕರ್ನಾಟಕದಲ್ಲಿ ನನ್ನ ಆತ್ಮೀಯ ಗೆಳೆಯ ಗೋಪಾಲಕೃಷ್ಣ ಅಚ್ಚುಮೆಚ್ಚಿನ ಚಿನ್ನದ ಹುಡುಗ ಇದ್ದಂಗೆ, ತುಂಬಾ ಸುಂದರವಾದ ಹುಡುಗ. ನನ್ನ ಗೆಳೆಯ ತುಂಬಾ ಆತ್ಮೀಯತೆ ಮತ್ತು ಜನರಲ್ ಆತ್ಮೀಯತೆ ಜೊತೆಗೆ ಅವನ ರೂಪದ ಜೊತೆಗೆ ಬಟ್ಟೆನೂ ಕೂಡ ಅವತ್ತೇ ಧರಿಸ್ತಾ ಬರ್ತಾ ಇದ್ದವ. ಅವತ್ತಿಂದಾನೇ ಅಂದ ಚಂದದ ಬೆಳಕಾಗಿ ಬೆಳಕು ಬಂದಂತಲೇ. ಅಥವಾ ಯಾರೇ ಒಬ್ಬರು ಕಾಣೋದಾದ್ರೆ ಅವ್ರು ಬರೋದಂಗ ನಾವು ಕಾಯ್ಬೇಕು. ಆಮೇಲೆ ಅವ್ರು ಬಂದು ಅವ್ರ ಡ್ರೆಸ್, ಅವ್ರ ಮೇಕಪ್, ಅವಾಗ ಬಂದು ಜನಸ್ಪಂದನೆ ಬರಂತ. ಈ ಮನುಷ್ಯ ಹಾಗಲ್ಲ. ಮಕ ಯಾರು ಮಕ ತೊಳೆದು ಫಸ್ಟಿಗೆ ಬಂದು ಚೇರ್ ಮೇಲೆ ಕೂತು ಪೇಪರ್ ಒಂದು ನೋಡಿ, ಆ ರಾತ್ರಿ ಯಾವ ಮೆಸೇಜು ಯಾವ್ದು ಬಂದು ಫಸ್ಟ್ ಒಂದು ನೋಡ್ದಾನೆ ತಕ್ಷಣ ಜನರೊಂದಿಗೆ ಅದರ ಭಾಗ್ಯ ಅನ್ನೋದ್ರ ಬಗ್ಗೆ ನಂದು ಎರಡು ಮಾತು. ಗಣಪತಿ ಬ್ಯಾಂಕ್ ಅಂತ ಇದೆಯಲ್ಲ, ಅಲ್ಲಿ ವೈಭವ್ ಹೋಟ್ಲ್ ಇತ್ತು. ಆ ಹೋಟ್ಲಿಗೆ ನಮ್ಮನ್ನ ಕರ್ಕೊಂಡು ಒಂದು ಕಾಫಿ ಕುಡಿಸಿ ತಿಂಡಿ ತಿಂದಿದ್ದು ಅಂದ್ರೆ ಅವನ ಕಾಲದಲ್ಲಿ ನಾವು ತಿಂದಿದ್ದು. ಯಾಕಂದ್ರೆ ಹೋಟ್ಲೇ ಕಾಣ್ತಿಲ್ಲ, ಯಾಕೆ ಹಣ ನಿಮ್ಮ ಹಣನೇ ಕಂಡಿರಲ್ಲ ನಾವು. ಅಂತ ಕಾಲದಲ್ಲಿ ಒಂದು ಐಸ್ ಕ್ಯಾಂಡಿ ಆಗಲಿ ಒಂದು ಹೋಟ್ಲ ತಿಂಡಿ ತಿಂದಿದ್ದು ಅಂದ್ರೆ ಅವತ್ತಿನ ಕಾಲದ ಸಾಗರದಲ್ಲಿ ಲೇಡೀಸ್ ಸೈಕಲ್, ಕೆಂಪ್ ಸೈಕಲ್ ಇದ್ದಿದ್ದು ಇಡೀ ಸಾಗರಕ್ಕೆ ನನ್ನ ಗೆಳೆಯನ ಒಬ್ಬನ ಪುಣ್ಯ. ಆ ಸೈಕಲ್ ಅನ್ನ ಟ್ಯೂಷನ್ ಬಗಲ ನಿಲ್ಸ್ಬಿಡೋದು. ಆಮೇಲೆ ನಾವು ಪೇಟೆ, ಅವಾಗ ನಮ್ ಪೇಟೆ ತಿರುಗೋದು ಅಂದ್ರೆ ಬಾರಿ ಹುಚ್ಚು. ಆ ಪೇಟೆ ಗೀಟೆ ಇಲ್ಲಿ ಇಲ್ಲಿ ತಿರ್ಕೊಂಡು ಮಾಡ್ಕೊಂಡು ಸಾಯಂಕಾಲ ಟೈಮ್ ಪಾಸ್ ಮಾಡ್ತಿದ್ವಿ.